ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಉಡ ಪ್ರಾಣಿ ಕಾಣಿಸಿಕೊಳ್ಳುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು ಹಾಗೂ ಇದು ಕನಸಿನ ಸೂಕ್ಷ್ಮತೆಯ ಮೇಲೆ ಅವಲಂಬಿಸಿರುತ್ತದೆ. ಉಡ ಪ್ರಾಣಿ ಕನಸಿನಲ್ಲಿ ಬಂದರೆ ಸಾಮಾನ್ಯವಾಗಿ ಅದು ಸ್ವಾತಂತ್ರ್ಯ, ಅಜ್ಞಾನ ಅಥವಾ ಇಚ್ಛೆಗಳಲ್ಲಿ ಮುಕ್ತತೆಯನ್ನು ಪ್ರತಿನಿಧಿಸುತ್ತದೆ. ಇದು ನೀವು ಜೀವನದಲ್ಲಿ ಆಳವಾದ ಆಶಯಗಳನ್ನು ಹೊಂದಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಕನಸಿನಲ್ಲಿ ಉಡ ಪ್ರಾಣಿ ಕಾಣಿಸುವುದು ಹಲವಾರು ಅರ್ಥಗಳನ್ನು ಹೊಂದಿರಬಹುದು. ಸಾಮಾನ್ಯವಾಗಿ ಈ ಪ್ರಕಾರದ ಕನಸುಗಳು ಮುಕ್ತತೆ, ಆಸೆ, ಏನಾದರೂ ಸಾಧಿಸಲು ಇರುವ ಇಚ್ಛೆ ಅಥವಾ ಜೀವನದಲ್ಲಿ ಹೊಸ ಅವಸರಗಳು ಬರುವ ಸಂಕೇತವಾಗಿರಬಹುದು. ಉಡ ಪ್ರಾಣಿಯ ಕನಸುಗಳು ಇದನ್ನು ಸೂಚಿಸಬಹುದು. ಮೋಕ್ಷ ಅಥವಾ ಮುಕ್ತತೆ, ನಿಮ್ಮನ್ನು ತಡೆಯುತ್ತಿರುವ ಅಸಮಾಧಾನಗಳು ನಿವಾರಣೆಯಾಗುವ ಸೂಚನೆಯಾಗಿರಬಹುದು. ಹೆಚ್ಚು ಬಯಕೆಗಳು, ಹೊಸ ಭಾವನೆಗಳು ಅಥವಾ ಗುರಿಗಳನ್ನು ಸಾಧಿಸಲು ನೀವು ಸಿದ್ಧರಾಗಿದ್ದೀರಿ ಎಂದು ಈ ಕನಸು ಸೂಚಿಸಬಹುದು. ಅಭಿವೃದ್ಧಿ, ಜೀವನದಲ್ಲಿ ಪ್ರಗತಿ, ಹೊಸ ಅವಕಾಶಗಳು ಅಥವಾ ಅವಶ್ಯಕ ಬದಲಾವಣೆಗಳು ಬರುತ್ತಿವೆ ಎಂದು ಈ ಕನಸು ಸೂಚಿಸಬಹುದು. ನೀವು ಏನಾದರೂ ಬಂಧನದಿಂದ, ದಿಗ್ಭ್ರಮೆಯಿಂದ ಅಥವಾ ತೊಂದರೆಗಳಿಂದ ವಿಮುಕ್ತರಾಗುವ ಸಾಧ್ಯತೆಯ ಸಂಕೇತವಾಗಿರಲೂಬಹುದು. ಇದರಿಂದ ನೀವು ಹೆಚ್ಚು ಹಗುರವಾಗಿರುವ ಭಾವನೆಗೆ ಗ್ರಾಸವಾಗಬಹುದು. ನೀವು ಜೀವನದಲ್ಲಿ ಏನಾದರೂ ದೊಡ್ಡದನ್ನು ಅಥವಾ ಹೆಮ್ಮೆ ಪಡುವುದನ್ನು ಸಾಧಿಸಲು ಬಯಸುತ್ತೀರಿ. ಈ ಕನಸು ಅದನ್ನು ಸೂಚಿಸಬಹುದು. ಉಡ ಪ್ರಾಣಿಗಳು ನಾವೇನು ಸಾಧಿಸಬೇಕೆಂದು ಬಯಸುವ ಗುರಿಗಳನ್ನು ಸಾಧಿಸಲು ಮತ್ತು ನಮ್ಮ ಒಳಗಿನ ಪ್ರೇರಣೆಯನ್ನು ತೋರಿಸುತ್ತವೆ. ಆತ್ಮ ನಿಲುವುಗಳು. ಉಡ ಪ್ರಾಣಿಗಳು ಆಪ್ತ ಸ್ವಾತಂತ್ರ್ಯ, ಹೊಸ ವಿಚಾರಗಳು ಮತ್ತು ಮುಕ್ತ ಮನೋಭಾವವನ್ನು ಪ್ರತಿನಿಧಿಸುತ್ತವೆ. ನೀವು ಜೀವನದ ನೂತನ ಧೋರಣೆ ಅಥವಾ ಪ್ರಾದೇಶಿಕತೆಯನ್ನು ಅಳವಡಿಸಿಕೊಂಡಿದ್ದೀರಿ ಎಂಬುದನ್ನು ತೋರಿಸುತ್ತದೆ. ನಿಮ್ಮ ಭಾವನೆಗಳ ಪ್ರತಿಬಿಂಬ ಉದ್ರೇಕ, ಉತ್ಸಾಹ ಅಥವಾ ನಿರಾಶೆ, ಹೆದರಿಕೆ ಅಥವಾ ಆತಂಕದ ಸಂಕೇತವೂ ಆಗಿರಬಹುದು. ಇವು ನಿಮ್ಮ ಪ್ರಸ್ತುತ ಜೀವನದ ವಿಚಾರದ ಆಧಾರದ ಮೇಲೆ ಅನ್ವಯಿಸಬಹುದು. ಅನಿರೀಕ್ಷಿತ ಬದಲಾವಣೆ. ಕನಸಿನಲ್ಲಿ ಉಡ ಪ್ರಾಣಿ ಕಾಣಿಸಿಕೊಳ್ಳುವುದು ಕೆಲವೊಮ್ಮೆ ಬದಲಾವಣೆಯ ಸಂಕೇತವಿರಬಹುದು. ಈ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಇರಬಹುದಾದ ಹೊಸ ಅವಕಾಶಗಳು ಅಥವಾ ಗುರಿಗಳ ಆಗಮನಕ್ಕೆ ಸೂಚಿಸುತ್ತವೆ. ಕನಸಿನಲ್ಲಿ ಉಡ ಪ್ರಾಣಿ ಅತೃಪ್ತಿಯ ಹೆದರಿಕೆ ಅಥವಾ ಏನಾದರೂ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿರುವ ನಿಮ್ಮ ಮನಸ್ಥಿತಿಯ ಪ್ರತಿರೂಪವಾಗಿರಬಹುದು. ಈ ಎಲ್ಲ ಅರ್ಥಗಳನ್ನು ಪರಿಗಣಿಸುವಾಗ ನೀವು ನಿಮ್ಮ ವ್ಯಕ್ತಿಗತ ಅನುಭವ ಮತ್ತು ಸ್ಥಿತಿಗತಿಗಳನ್ನು ಪಾಠಿಸಲು ಪ್ರಯತ್ನಿಸಬಹುದು. ಕನಸುಗಳು ಸಾಮಾನ್ಯವಾಗಿ ಅತಿ ವೈಯಕ್ತಿಕ ಮತ್ತು ಜೀವನದ ನಿರ್ದಿಷ್ಟ ಸಂದರ್ಭಗಳಿಗೆ ಅನುಗುಣವಾಗಿರುವುದರಿಂದ ನಿಮ್ಮ ಜೀವನದ ತಾತ್ಕಾಲಿಕ ಸ್ಥಿತಿಯೊಂದಿಗಿನ ಸಂಬಂಧವನ್ನು ಕಂಡುಹಿಡಿಯುವುದು ಮುಖ್ಯವಾಗಿದೆ. ಕನಸುಗಳಲ್ಲಿ ಉಡ ಪ್ರಾಣಿ ಕಾಣಿಸಿಕೊಳ್ಳುವುದಕ್ಕೆ ಇನ್ನೂ ಹೆಚ್ಚಿನ ಅರ್ಥಗಳಿರುವ ಸಾಧ್ಯತೆ ಇದೆ. ಹಾಗೂ ಇದನ್ನು ನೀವು ತಾವು ಎದುರಿಸುತ್ತಿರುವ ಜೀವನದ ಪರಿಸ್ಥಿತಿಗಳ ಮತ್ತು ಭಾವನೆಗಳ ಆಧಾರದ ಮೇಲೆ ತೀರ್ಮಾನಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.